ಹಲೋ ಗಾಯ್ಸ್, ನಾವು ಹೊರಟಿದ್ದು ಯಗಟಿಪುರ ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನಕ್ಕೆ. ಬನ್ನಿ ಹೋಗೋಣ. ನಮ್ಮೂರಿಂದ ಇಲ್ಲಿಗೆ ಜಸ್ಟ್ 3 ಕಿಲೋಮೀಟರ್ ಆಗುತ್ತೆ. ಆ್ಯಂಡ್ ಈ ಶಿವನ್ ಸ್ಟ್ಯಾಚು ನಮ್ಮ ಕಡೂರು ಸುತ್ತಮುತ್ತ ಯಾರಿಗೆ ಗೊತ್ತಿಲ್ಲ ಹೇಳಿ? ಎಲ್ರಿಗೂ ಗೊತ್ತಿರುತ್ತೆ, ಅಷ್ಟು ಫೇಮಸ್ಸು. ಈ ಸ್ಟ್ಯಾಚುಯಿಂದನೇ ಈ ಮಲ್ಲಿಕಾರ್ಜುನ ಸ್ವಾಮಿಗೆ ಸ್ವಲ್ಪ ಕಳೆ ಬಂದಿದೆ. ಮದುವೆ ಸೀಸನ್ ಬಂದರೆ ಅಂತೂ ಫುಲ್ ರಶ್ ಆಗಿರುತ್ತೆ. ಛತ್ರವಂತೂ ಫುಲ್ ಬುಕ್ ಆಗಿರುತ್ತೆ. ಒಂದು ತಿಂಗಳು ಮುಂಚೆನೇ ಬುಕ್ ಮಾಡ್ಕೊಂಡಿರ್ತಾರೆ. ಛತ್ರ ಖಾಲಿ ಸಿಗೋದು ಕಷ್ಟ.
ಬನ್ನಿ, ಇವು ತಗೊಳ್ಳೋಣ. ಅವು ನಾಳೆಗೆ ಬರ್ತಾವ ನೋಡು.
ಕೆಳಗೆ ನೋಡ್ಕೊಂಡು ಬಾ. ನಾವಿಲ್ಲಿ ಮೂರು ಸುತ್ತ ಪ್ರದಕ್ಷಿಣೆ ಹಾಕ್ತಾ ಇದ್ದೀವಿ. ಬನ್ನಿ ಗಾಯ್ಸ್, ಆದರೂ ಸ್ವಲ್ಪ ಕತ್ಲೆ ಇದೆ ಇಲ್ಲಿ. ಹಾಗೆ ಇಲ್ಲಿ ನೋಡಿ, ಇವಾಗಿನ ಜನ್ರೇಷನಿಗೆ ತಕ್ಕಂತೆ ಸ್ಕ್ಯಾನರ್ ಕೂಡ ಇಟ್ಟಿದ್ದಾರೆ. QR code ಮೂಲಕ ನಾವು ಸ್ಕ್ಯಾನ್ ಮಾಡಿ ಅಮೌಂಟ್ ಕೂಡ ಹಾಕ್ಬೋದು. ಹಾಗೆ ನೋಡಿ, ದೇವಸ್ಥಾನ ತುಂಬ ವಿಶಾಲವಾಗಿದೆ. ಹಾಗೆ ಈ ಕಂಬ ನೋಡ್ತಾ ಇದ್ರೆ ನಂಗೊಂದು ಸಾಂಗ್ ನೆನಪಿಗೆ ಬರುತ್ತೆ, ಕೇಳಿಸದೆ ಕಲ್ಲು ಕಲ್ಲಿನಲ್ಲಿ. ಹಾಗೆ ಇದೆ ಅಲ್ವಾ ಗೈಸ್? ಕಮೆಂಟ್ ಮಾಡಿ. ಹಾಗೆ ನಾವಿಬ್ಬರು ಒಂದು ವೀಡಿಯೋ ಅಂತ ಹೇಳಿಬಿಟ್ಟು ಈ ಥರ ಫೋಟೋಸ್ ಮತ್ತು ವೀಡಿಯೋಸ್ ತೊಗೊಂಡ್ವಿ. ಕ್ಯಾಮ್ರಾಮ್ಯಾನ್ ಆಗಿದ್ದರು ನಮ್ಮಪ್ಪ.
Congratulation brother. ಅಬ್ಬಬ್ಬಬ್ಬ, ಲ್ಯಾಟ್ರಿ. <laughs> Congratulation brother, congratulation.
ಇಷ್ಟು ತಗೊಂಡಿರೋದು ಹೊರಾಂಗಣ ಇಷ್ಟ ಅಂತ ನೋಡು. ಅಂದರೆ ಎಲ್ಲ ಬಂಡೆನೆಯ, ಭೂಮಿ ಎಲ್ಲೂ ಇಲ್ಲ. ಇಷ್ಟೆಷ್ಟಾದ ಜಾಗಕ್ಕೆ ಬರೀ ಬಂಡೆ.
ಗೈಡ್
ಹೋಗಿ ರಸ್ತೆ ಹಂಗೆ ಹೋಗ್ಬಿಟ್ಟು ಈ ಸೇತುವೆ ದಾಟಿ
ಇಬ್ರು ಟ್ವಿನ್ಸಾ? ಒಂದೇ ಥರ ಕಾಣ್ತಾ ಇದ್ದೀವಾ?
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ. ನಮಸ್ಕಾರ ಕಣ ನೀನು. ಬಂದು ಬಂದು ನಮಸ್ಕಾರ.
ನೋಡಿ ಗೈಸ್, ಇವನು ನಾವು ವಿಡಿಯೋ ಮಾಡ್ತಾ ಇದ್ದೀವಿ, ಬಂದು ಹಿಂದ್ಗಡೆಯಿಂದ ಡಿಸ್ಟರ್ಬ್ ಮಾಡ್ತಾ ಇದ್ದಾನೆ. ಆ ಕಡೆ ಹೋಗು ಅಂದರೂ ಹೋಗ್ತಾ ಇಲ್ಲ. ಹೋಗ. ನೋಡಿ, ನಾವು ಅಲ್ಲೊಂದು ಗುಹೆ ಇದೆಯಲ್ಲ, ಅಲ್ಲಿಗೆ ಹೋಗ್ತಾ ಇದ್ದೀವಿ. ಆ ಗುಹೆ ಸ್ವಲ್ಪ ಹಿಸ್ಟ್ರಿ ಇದೆಯಂತೆ, ಕೇಳೋಣ ಬನ್ನಿ ಏನು ಹಿಸ್ಟ್ರಿ ಅಂತ.
ಅಲ್ಲಿ ಗವಿ ಮಲ್ಲಪ್ಪನ ದೇವಸ್ಥಾನ ಒಳಗೆ ಕಪಟ ಅದ. ಹೋಗೋರ ನೋಡೋದು.
ಕೇಳ್ಕೊತೀರಾ?
ನೀವು ಬರ್ತೀರೇನು? ನಾನು ತರು ಇಲ್ಲೇ ಕೂತ್ಕೊಂಡು ನೋಡ್ತೀನಿ. ಅದ್ರೊಳಗೆ ಕಪಟ ಅದಾವೆ.
ಹ್ಞೂ, ವಾಪಸ್ ಬಂದಿಲ್ವಾ? ಬನ್ನಿ, ಗುಹೆ ಒಳಗೆ ಹೋಗೋಣ, ಬನ್ನಿ ಬನ್ನಿ.
ಅಯ್ಯಯ್ಯಪ್ಪ.
ಸಿಸ್ಟಮ್ ಎಲ್ಲ ಮಾಡಿದ್ದಾರೆ.
ನಾನು ಇಲ್ಲೇ ಕೂತಾನ.
ಇದು ಅಲ್ಲಿ ಹೋಗ್ಬೋದಾಯ್ತು. ಅದು ಅಲ್ಲಿ ತನಕ ಶೀತ ಇರುತ್ತೆ ನೋಡು. ಅಲ್ಲಿ ತನಕ ಕಸ ಹೊಡೆದೆ.
ಮಳೆ ಬಂದಾಗ ನೀರು ಹೋಗಲ್ವಾ ಇಲ್ಲಿಗೆ?
ಹೋಗುತ್ತೆ. ಅಲ್ಲೆಲ್ಲ ಆ ಕಡೆಗೆ ಏನು ಕಾಣಲ್ಲ. ಅಲ್ಲಿ ಹೋಗಿ ಅಲ್ಲಿ ತನಕ ಹೋಗಿ ನೋಡು. ಅದು ನೀನ್ ಕಂಡುಹಿಡಿಬೇಕು ಅಂತ ಹೊರಟಿದ್ಯಲ್ವೇ?
ಪಾಪ, ನನ್ನ ಕೈಲಾಗಲ್ಲಪ್ಪ.
ಅಲ್ಲಿ ತನಕ ಹೋಗು. ಹತ್ತಿದ್ದು ಒಂದಾಗಬೇಕು, ಇದ್ದಿದ್ದು ಒಂದಾಗಬೇಕು ಅಂತ.
ನನಗೂ ಇಲ್ಲ.
ನಿಮ್ಗೆ ಎಂಥ ಧೈರ್ಯ?
ಬಾರಪ್ಪ, ಆಯ್ತು ಹೋಗೋಣ.
ನನಗೂ ಇಲ್ಲ, ಎದ್ದು ಕೂತಲ್ಲ, ಎದ್ದು ಕೂತ್ಕೊಳ್ಳಿ.
ಹಾಂ. ಹಿಂಗಿದೆನೋ ಹಿಂಗಿದೆನೋ ನಾವು ನೋಡಿಲ್ಲ ಕಣ್ರಿ. ಇದು ತುಂಬ ವರ್ಷದ ಇವಾಗಿಂದೇನಲ್ಲ.
ಅಯ್ಯಯ್ಯಪ್ಪ, ಭಯ.
ನೋಡ್ತಾ ಇದ್ದೀನಿ.
ಬನ್ನಿ.
ಬಾರೋ. ಕ್ಯಾಬಿಟ್ ಹೊಡ್ರೆ ಕಣ್ಣು ಹೋಗ್ತವೆ ಇವರಿಗೆ.
ಏ, ನೀವು ನಿಮ್ಮ
ಸಂಜೆ ಬರ್ತೀನಿ 6 ಗಂಟೆಗೆ ತರುಣಲ್ವೇ ನಿನಗೆ ಬಾರಪ್ಪ.
ನಾವು ಗುಹೆ ಒಳಗೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ, ಬಟ್ ನೋಡೋಣ ಬನ್ನಿ.
ಫೋಟೋ ತೆಗಿತ ಬೇಕೇ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ಹಲೋ ಗೈಸ್, ನಮ್ಮ ಹಿಂದೆ ಇರೋದು ಗವಿಮಲ್ಲಪ್ಪನ ಗುಹೆ. ಇದನ್ನು ಗವಿಮಲ್ಲಪ್ಪ ಗುಹೆ ಅಂತ ಕರೀತಾರೆ. ತುಂಬ ಹಳೇ ಕಾಲದ್ದು ಇದು. ಸೊ ಆವಾಗಿನ ಕಾಲದಲ್ಲಿ ಇದ್ರೊಳಗೆ ಹೋದವ್ರು ಯಾರೂ ವಾಪಸ್ ಬಂದಿಲ್ವಂತೆ. ಬಟ್ ಇತ್ತೀಚೆಗೆ ತುಂಬ ಜನ ಹೋಗ್ತಾರೆ, ಅದರೊಳಗಡೆ ವಾಪಸ್ ಬರ್ತಾರೆ. ತುಂಬ ಇವು ಹಕ್ಕಿಗಳು ಮತ್ತು ಕಪಟಗಳಿದೆಯಂತೆ. ನಮಗಂತೂ ಭಯ ಆಗ್ತಿದೆ.
ಹೋಗೋಕ್ಕಾಗಲ್ಲ, ಸ್ವಲ್ಪ ಅಷ್ಟೇ ನೋಡ್ಕೊಂಡು ವಾಪಸ್ ಬಂದ್ವಿ.
ಸ್ವಲ್ಪ ಅಷ್ಟೇ ನೋಡ್ಕೊಂಡು ವಾಪಸ್ ಬಂದ್ವಿ.
ನಮ್ಮ ಯಗಟಿಪುರ ತುಂಬ ಫೇಮಸ್ ಇದೆ ಅಲ್ವಾ ಕಣ್ಣು?
ಇಲ್ಲಿ 12 ವರ್ಷಕ್ಕೊಂದ್ಸಲ ಜಾತ್ರೆ ನಡೆಯುತ್ತೆ, ತುಂಬ ಅದ್ಧೂರಿಯಾಗಿ ನಡೆಯುತ್ತೆ.
ಜಾತ್ರೆ ನಡೆಯುತ್ತೆ.
ಮತ್ತು ಬೀಗ ಎಲ್ಲ ಬಾಯಿಗೆ ಹಾಕಿ ಎಲ್ಲ ಏನೇನೋ ಹರಕೆ ಇರುತ್ತೆ, ಅದೆಲ್ಲ ಮಾಡ್ತಾರೆ. ಆಮೇಲೆ ದೀಪೋತ್ಸವ ತುಂಬ ಚೆನ್ನಾಗಿ ನಡೆಯುತ್ತೆ ಪ್ರತಿ ವರ್ಷ.
ಇದು ಶಿವರಾತ್ರಿ ಸಖತ್ತಾಗಿ ಮಾಡಿ. ನಾವು ಇವಾಗ ಯಗಟಿಪುರದಲ್ಲಿರೋ ಶಿವನ ಸ್ಟ್ಯಾಚು ಹತ್ರ ಇದ್ದೀವಿ ಗೈಸ್. ಇದು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದರೆ ತುಂಬ ಸಖತ್ತಾಗಿ ಮಾಡಿದ್ದಾರೆ. ಎಷ್ಟು ನೀಟಾಗಿ ಬಂದಿದೆ ಅಂದರೆ ತುಂಬ ಚೆನ್ನಾಗಿ ಬಂದಿದೆ.
ಆ್ಯಂಡ್ ತುಂಬ ದೊಡ್ಡ ಸ್ಟ್ಯಾಚ್ಯೂ ಇದು.
ರೋಡಲ್ಲಿ ಹೋಗೋ ವೆಹಿಕಲ್ಸ್ಗೆಲ್ಲ ಕಾಣಿಸುತ್ತೆ. ನಾವು ಹೋಗುವಾಗೆಲ್ಲ ಕೈ ಮುಕ್ಕೊಂಡು ಹೋಗ್ತಾ ಇರ್ತೀವಿ. ಬಟ್ ಅದು ಮಾಡಿರೋನಿಗೆ ಕೊಡಬೇಕು. ಅದು ಹೆಂಗೆ ಮಾಡಿದ್ದಾರೆ ಅಂದರೆ ಸ್ಟ್ಯಾಚು ತುಂಬ ಸಖತ್ತಾಗಿ ಮಾಡಿದ್ದಾರೆ. ಬನ್ನಿ ತೋರಿಸ್ತೀನಿ ನೋಡಿ, ಇದೇ ಸ್ಟ್ಯಾಚು.
ತುಂಬ ಪೀಸ್ಫುಲ್ ಅನ್ನಿಸ್ತಾ ಇದೆ. ಇಲ್ಲಿ ಕುತ್ಕೊಂಡು ನಾವು ಸ್ವಲ್ಪ ಬಾಳೆಹಣ್ಣೆಲ್ಲ ತಿನ್ಕೊಂಡು ಆಟ ಆಡ್ಕೊಂಡು ಕೂತಿದ್ವಿ.
ನಾನ್ ತೆಗಿತೀನಿ ಬರ್ರಿ. ಏ, ತೆಗಿತೀನಿ ಬರ್ರಿ. ನೋ, ತೆಗಿಲ್ಲ ಗಣನಕ.
ನೋಡಿ, ಇವನು ಫೋಟೋ ತೆಗಿತಾನಂತೆ ನಮ್ಮದು.
ಅವಾಗಿಂದ ಹಿಂಸೆ ಕೊಡ್ತಾ ಇದ್ದಾನೆ, ಫೋಟೋ ತೆಗಿತೀವಿ ಫೋಟೋ ತೆಗಿತೀವಿ ಅಂತ.
ಇವರೇ ಕ್ಯಾಮ್ರಾಮ್ಯಾನ್ ನಮಗೆ.
ನಮಗೆಲ್ಲ ಕ್ಯಾಮ್ರಾಮ್ಯಾನ್ ಇವರೇ ನೋಡಿ. ನೋಡಿ, ಇಲ್ಲಿ ದೂರದಲ್ಲಿ ಒಂದು ಕಾಣ್ತಾ ಇದೆಯಲ್ಲ, ಅದು ಮಂಟಪ. ಅದು 5 ವರ್ಷಕ್ಕೊಂದ್ಸಲ ಇಲ್ಲಿ ಜಾತ್ರೆ ನಡೆಯುತ್ತೆ. ಆಗ ಭಕ್ತಾದಿಗಳೆಲ್ಲ ಹಣ್ಣು ಕಾಯಿ ಇದು ಎಲ್ಲ ತಗೊಬಂದು ಅಲ್ಲಿ ಹಾಕಿ ಪೂಜೆ ಮಾಡ್ತಾರೆ.
ನನ್ನ ಫೋಟೋ ತೆಗಿ.
ಇದು ಅನ್ನದಾಸೋಹಕ್ಕೆ ದಾರಿ. ಬಾ ಬಾ ಬಾ. ಇಲ್ಲಿ ಪ್ಲೇಟ್ಗಳೆಲ್ಲ ಇಟ್ಟಿದ್ದಾರೆ. ಅಲ್ಲಿ ಓಡೋಗ್ತಿದ್ದಾನೆ.
ನೋಡಿದ್ರಲ್ಲ ಗಾಯ್ಸ್, ಇದಾಗಿತ್ತು ನಮ್ಮ ಯಗಟಿಪುರ ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನದ ದರ್ಶನ. ಹಾಗೆ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ. ವಾಚ್ ಆ್ಯಂಡ್ ಸಪೋರ್ಟ್ ಹಸ್. ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you all watching. Okay guys, ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ.